ಇದು ಇತಿಹಾಸ ಪ್ರಸಿದ್ಧವೂ ಕಾರಣಿಕ ಕ್ಷೇತ್ರವೂ ಆಗಿರುವ ಕಾಟುಕುಕ್ಕೆ ಶ್ರೀ ಸುಬ್ರಾಯ ದೇವಸ್ಥಾನಕ್ಕೆ ತೆರಳುವ ರೋಡ್. ಪೆರ್ಲಾಪೇಟೆಯಿಂದ ಬಲಭಾಗಕ್ಕೆ ತಿರುಗಿದರೆ ಕಾಟುಕುಕ್ಕೆ ಭಾಗಕ್ಕೆ ತೆರಳುವ ಈ ರಸ್ತೆಯನ್ನು ಚಿಕ್ಕದಾಗಿ ಚೊಕ್ಕದಾಗಿ ಕೆಕೆ ರೋಡ್ ಎನ್ನುತ್ತಿದ್ದಾರೆ. ಆದರೆ ಕಳೆದ ಒಂದಷ್ಟು ವರ್ಷಗಳಿಂದ ತೀರಾ ಶೋಚನೀಯ ಅವಸ್ಥೆಗೆ ತಲುಪಿರುವ ಈ ರೋಡನ್ನು ಕೆಕೆ ರೋಡ್ ಎಂದು ಕರೆಯುವುದಾಗಿದ್ದರೂ, ಅರ್ಥಾತ್ ಕೇಳುವವರೇ ಇಲ್ಲದ ರೋಡ್ ಕೆಕೆ ರೋಡು ಎಂದು ಜನರು ಆಡಿಕೊಳ್ಳುವಂತಾಗಿದೆ. ಎಣ್ಮಕಜೆ ಪಂಚಾಯತಿನ ಮೂರು ವಾರ್ಡ್ಗಳನ್ನ ಹಾದು ಹೋಗುವ ನೂರಾರು ಮನೆಗಳವರು ಆಶ್ರಯಿಸುವ ರಸ್ತೆ ಇದಾಗಿದ್ದರೂ ಇಲ್ಲಿನ ಅವ್ಯವಸ್ಥೆಯನ್ನು ಕೇಳುವವರೇ ಇಲ್ಲ ಎಂಬಂತಾಗಿದೆ.
ಈಗ ನಮ್ಮ ಈ ಕಾಟುಕ್ಕೆ ರೋಡು ಅಂದರೆ ಕಾಟುಕ್ಕೆ ಟೆಂಪಲ್ ರೋಡು, ಅದು 5ನೇ ವಾರ್ಡು ಹಾಗೆ 4ನೇ ವಾರ್ಡು, 9ನೇ ವಾರ್ಡ್ ಸಂಪರ್ಕದಲ್ಲಿರುವಂತಹ ತುಂಬ ರೋಡಾಗಿದೆ ಅದು. ಅದು ತುಂಬ ಶೋಚನೀಯ ಅವಸ್ಥೆಯಲ್ಲಿದೆ ಈಗ. ಯಾಕೆಂದರೆ ಈಗ ನಾನು ಒಂದು 8-9 ವರ್ಷ ಆಯಿತು ಅಂಥ ಒಂದು ಪರಿಸ್ಥಿತಿಲಿರುವಂಥದ್ದು ಆ ರೋಡು. ನಮಗೆ ಪಂಚಾಯತಿಂದ ಯಾವುದೇ ಅದಕ್ಕೊಂದು ಫಂಡ್ ಆಗಲಿ ರೀಟಾರಿಂಗ್ ಮಾಡಲಿಕ್ಕೂ ಆಗುವುದಿಲ್ಲ. ಯಾಕೆಂದರೆ ಅದು PW road ಆದ ಕಾರಣ ನಮಗೆ ಪಂಚಾಯತಿಂದ ಇಡಲಿಕ್ಕೆ ಆಗುವುದಿಲ್ಲ.
ಇದು ಕಳೆದ ಸುಮಾರು ವರ್ಷದಿಂದ ನಾವು ಪ್ರಯತ್ನ ಮಾಡ್ತಿದ್ದೇವೆ ಈ ರೋಡಿಗೆ. ಗೌರ್ಮೆಂಟಿಗೂ ಕೂಡ ಇದರ ಬಗ್ಗೆ ನಾವು ಮನವಿಯನ್ನು ಹಲವು ಬಾರಿ ಸಲ್ಲಿಸಿದ್ದೇವೆ. ಇದರವರೆಗೆ ಯಾವ ನಡವಳಿ ಆಗಲಿಲ್ಲ.
ರೋಡ್ ഇത് ഇങ്ങനെ കുറേ സമയമല്ലേ സാർ ഇങ്ങനെ ഈ പോനിങ് എന്ത് വരുന്നെന്ത് കഴിയുന്നില്ല. വണ്ടി എന്ന് പറഞ്ഞെങ്കിൽ ആഴ്ചയിലൊരിക്കൽ റിപ്പയറിക്ക് വെക്കേണ്ടി വരും. ഇതിനെ ശരിയാക്കണമല്ലോ. ഫോന് നിങ്ങളിപ്പോൾ നോക്കിയില്ലേ, ഫോനേ കഴിയുന്ന ടാക്സ് ഇൻഷുർ അത് ഇതെല്ലാം ഓരോ ടൈമിന് എടുക്കും. പിന്നെ ലൈഫ് ടാക്സ് ഇത് മറ്റേ ഇപ്പോൾ ഒരു ടാക്സ് ഉണ്ട്.
ಸೂರ್ಡೇಲು, ಪರ್ತಾಜೆ, ಅಡ್ಕ, ಶಿವಗಿರಿ, ಕಾಟುಕುಕ್ಕೆ ಹೀಗೆ ಹಲವು ಪ್ರದೇಶಗಳಿಗೆ ಈ ರೋಡೇ ಮುಖ್ಯವಾಗಿದ್ದರೂ ಆಳುವ ಸರ್ಕಾರಕ್ಕೆ ಇಲ್ಲಿನ ದುಸ್ಥಿತಿ ಪ್ರಾಮುಖ್ಯವಲ್ಲ.
ಸುಮಾರು 8 ವರ್ಷಗಳ ಮೇಲೆ ಕೆಲವು ತೇಪೆಗಳನ್ನು ಹಾಕುವುದು ಬಿಟ್ಟರೆ ಬೇರೆ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಹಲವಾರು ಹೊಂಡಗಳು ಸೃಷ್ಟಿಯಾಗಿ ಮಾರ್ಗದಲ್ಲಿ ನಡೆಯಲಿಕ್ಕೂ ಕಷ್ಟ ಆಗುವಂತಹ, ಅಂದರೆ ಹಲವಾರು ಮಕ್ಕಳು ನಡೆದುಕೊಂಡೇ ಬರುವುದು. ಯಾಕೆಂದರೆ ಇವತ್ತು ಬಸ್ ಇಲ್ಲದ ಒಂದು ಊರು, ಬಸ್ಸು 3 ಟ್ರಿಪ್ಪು ದಿನಕ್ಕೆ ಹೋಗ್ತಾ ಇದ್ದಂತಹ ಸಂದರ್ಭ ಇತ್ತು. ಆದರೆ ಈ ರಸ್ತೆಯ ಅವಸ್ಥೆಯಿಂದಾಗಿ ಬಸ್ಸಿನವರು ಈಗ ಬೆಳಿಗ್ಗೆ ಬಂದರೆ ಸಂಜೆ ಹೋಗುವಂಥ ಒಂದೇ ಒಂದು ಟ್ರಿಪ್ ಮಾತ್ರ ಇರುತ್ತದೆ. ಮಕ್ಕಳಿಗೆ ತುಂಬ ಕಷ್ಟ ಆಗಿ ಎಲ್ಲ ನಡ್ಕೊಂಡು ಬರುವ ಹೊತ್ತಿಗೆ ಸಹ ವಾಹನಗಳ ಈ ಕೆಸರು ಎರಚಿ ಬರಲಿಕ್ಕೆ ನಡ್ಕೊಂಡು ಹೋಗುವಂತಲಿಕ್ಕೂ ಕಷ್ಟ ಆಗುವಂತಹ ಈ ಒಂದು ಕೆಕೆ ರಸ್ತೆ ನಾವು ಪಂಚಾಯತಲ್ಲಿ ಕೇಳಿದಾಗ ಅವ್ರು ಹೇಳ್ತಾರೆ PWDಯವರು ಆ ರಸ್ತೆ PWDಯದ್ದು ಅಂತೇಳಿ. ಆದರೆ PWDಯವರು ಕೇಳಿದಾಗ ನಾವು ಅನುದಾನವನ್ನು ಇಟ್ಟಿದ್ದೇವೆ, ಆದರೆ ಬರ್ತದೆ ಬರ್ತದೆ ಆಗ್ತದೆ ಆಗ್ತದೆ. ಕೆಲವು ವರ್ಷಗಳಿಂದ ಒಂದು ಸುಮಾರು ಒಂದು 7-8 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ, ಅದು ಆಗ್ತದೆ, ಅಭಿವೃದ್ಧಿ ಆಗ್ತದೆ, ಅದಕ್ಕೆ ಕೆಲಸಗಳಾಗ್ತದೆ, ನಾವು ಡಾಮರ್ ಮಾಡ್ತೇವೆ, ಇಷ್ಟು ಕೋಟಿ ಉಂಟು, ಅಷ್ಟು ಕೋಟಿ ಉಂಟು ಅಂತ ಹೇಳುವುದಲ್ಲದೆ ಈವರೆಗೆ ಯಾವುದೇ ಒಂದು ರೂಪಾಯಿಯ ವೆಚ್ಚವೂ ಆ ರಸ್ತೆಗೆ ನಡೀಲಿಲ್ಲ. ಈಗ ಸಾರ್ವಜನಿಕವಾಗಿ ನಾವು ಹಲವಾರು ಅಲ್ಲಿಯ ಸಂಘ ಸಂಸ್ಥೆಗಳು ಅಥವಾ ಊರವರು ಸೇರಿಕೊಂಡು ಕೆಲವು ಹೊಂಡಗಳನ್ನು ನಾವು ಮುಚ್ಚಿದ್ದೇವೆ, ಕೆಲವರು ಮುಚ್ಚಿದ್ದಾರೆ. ಕೆಲವು ಒಳ್ಳೆ ಕೆಲಸಗಳು ನಡೀತಾ ಇದೆ. ಯಾಕೆಂದರೆ ಕೆಲವರು ಊರಿನವರು ಅವರಿಗೆ ಬೇಕಾಗಿ ಆದರೂ, ಊರಿನವರಿಗೆ ಬೇಕಾಗಿ ಆದರೂ ಕೆಲವು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ತುಂಬ ಕಷ್ಟ ಅಂದರೆ ತುಂಬ ಹೊಂಡಗಳು ಒಂದೊಂದು ಕಡೆಯಲ್ಲಿ ನಮಗೆ ನಡ್ಕೊಂಡು ಹೋಗಲಿಕ್ಕೂ ಕಷ್ಟ ಆದ ರೀತಿಯಲ್ಲಿರುವಂಥ ಹೊಂಡಗಳೇ ಇರುವುದು ಈ ರಸ್ತೆಯಲ್ಲಿ.
ರಸ್ತೆಯ ಅಲ್ಲಲ್ಲಿ ಬಾಯ್ತೆರೆದಿರುವ ಬೃಹತ್ ಹೊಂಡ ಗುಂಡಿಗಳು ಸಂಚಾರಕ್ಕೆ ಸಂಕಷ್ಟ ಎನಿಸಿವೆ. ಕೇರಳ ಲೋಕೋಪಯೋಗಿ ಇಲಾಖೆಗೆ ಸೇರಿದ ಈ ರಸ್ತೆ ಅಭಿವೃದ್ಧಿಗೆ ಹಲವು ಬೇಡಿಕೆಗಳಿದ್ದರೂ ಮುಹೂರ್ತ ಇನ್ನೂ ಕೂಡಿ ಬಂದಿಲ್ಲ.
ಹೌದು, ಮಕ್ಕಳ ಎಂತಾದರೂ ಅಗತ್ಯ ಇದ್ದರೆ ಹೋಗುವಾಗ ಕಷ್ಟ ಆಗುತ್ತೆ. ರೋಡ್ ಸ್ವಲ್ಪ ಸರಿ ಮಾಡಿದರೆ ಎಲ್ರಿಗೂ ಉಪಕಾರ ಅಂತ.
ഭയങ്കര മോശമായ റോഡാണ് ഇത്. വളരെ കഷ്ടമുണ്ട്. തൊട്ടടുത്ത പ്രസിദ്ധമായ ക്ഷേത്രമാണ് കാട്ടുകുക്കെ സുബ്രഹ്മണ്യ ക്ഷേത്രം. ഈ ക്ഷേത്രത്തിലേക്ക് നിരവധി ഭക്തന്മാരാണ് വർഷത്തിൽ പോകുന്നുള്ളത് ഒരു ദിവസം. അപ്പോൾ ഭയങ്കര ഇത് എത്രയും പെട്ടെന്ന് ശരിയാക്കിയില്ലെങ്കിൽ ആൾക്കാർ വളരെ ബുദ്ധിമുട്ട് അനുഭവിക്കുന്നുണ്ട്.
ಕಳೆದ ಬೇಸಿಗೆ ಸಂದರ್ಭ ಇಲ್ಲಿನ ಕಾಟುಕುಕ್ಕೆ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಂದರ್ಭಕ್ಕಾಗುವ ರಿಪೇರಿ ನಡೆಸಬೇಕೆಂಬ ಒತ್ತಡ ಹೇರಿದ್ದರೂ ಸಂಬಂಧಪಟ್ಟವರು ನಿರ್ಲಕ್ಷ್ಯ ವಹಿಸಿದ್ದರು.
ಇದು ಪ್ರಧಾನವಾದಂತಹ ಒಂದು ಮಾರ್ಗ. ಯಾಕೆಂದರೆ ನಮ್ಮ ಹೈಯರ್ ಸೆಕೆಂಡ್ರಿ ಶಾಲೆಯ ಸ್ಕೂಲ್ ಬಸ್ಸು ಕೂಡ ಈ ಮಾರ್ಗದಲ್ಲಿ ಬರ್ತದೆ. ನಮ್ಮ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಇದೆ, ಅದಕ್ಕೆ ಬರುವಂತಹ ಭಕ್ತಾದಿಗಳಿಗೆ ತುಂಬ ಕಷ್ಟ ಆಗ್ತಾ ಇದೆ. ಆದ್ದರಿಂದ ಸರ್ಕಾರ ಇನ್ನಾದರೂ ಒಮ್ಮೆ ಕಣ್ಣು ತೆರೆದು ನಮ್ಮ ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಒದಗಿಸಬೇಕು.
ಈ ಭಾಗಗಳಲ್ಲಿ ದೇವಸ್ಥಾನ, ಮಸೀದಿ ಮೊದಲಾದ ಆರಾಧನಾ ಕ್ಷೇತ್ರಗಳಲ್ಲದೆ ಕಾಟುಕುಕ್ಕೆಯ ಶಿಕ್ಷಣ ಕೇಂದ್ರಗಳಿಗೂ ಇಲ್ಲಿಂದಾಗಿ ತೆರಳುವವರಿದ್ದಾರೆ.
ಭಾಳ ಬೇಸರದಿಂದ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ನಾನು ಮಾತಾಡ್ತಾ ಇರೋದು. ಯಾಕೆಂದು ಹೇಳಿದರೆ, ನಾವು ಕಳೆದ 10 ವರ್ಷದಿಂದ ಈ ಪೆರ್ಲಾ KK road, Katuke temple road retarring ಆಗಲಿಲ್ಲ. ಅಲ್ಲಿ ಅಡ್ಕಸ್ಥಳ ಪಾಣಾಜೆ ರೋಡ್, ನಮ್ಮ ಕಾಟುಕುಕ್ಕೆ ಗ್ರಾಮದ ಮೂರು ಮಾರ್ಗಗಳು, PW ಮಾರ್ಗಗಳು ಬಹಳ ಶೋಚನೀಯ. ಅಡ್ಕಸ್ಥಳ ಪಾಣಾಜೆ ರೋಡು ರಿಟಾರಿಂಗ್ ಆಗದೆ ಕೆಲವು ಸಮಯ ಆಯಿತು. ಅಡ್ಕಸ್ಥಳ ಒಡ್ಯ ರೋಡು ರಿಟಾರಿಂಗ್ ಆಗದೆ ಕೆಲವು ಸಮಯ ಆಯಿತು. ಬಹುಶಃ ನಾನೊಂದು ಸಮಾಜ ಸೇವಕನಾಗಿ ಕಳೆದ 2024 ಜುಲೈಯಲ್ಲಿ ನಾವೊಂದು ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ಮನವಿ ಕೊಟ್ಟು ಮೂರು ರೋಡುಗಳಿಗೆ 1 ಕೋಟಿಯ ಪ್ರಾಜೆಕ್ಟ್, ಒಂದು ಪ್ಯಾಚ್ ವರ್ಕ್ ಪ್ರಾಜೆಕ್ಟ್ ಮಾಡಿದರು. ಅದು ಮೂರು ರೋಡ್ಗಳಿಗೆ ಒಟ್ಟಾಗಿ. ಹಾಗೆ ಅದನ್ನು ಮತ್ತೆ ಅವರು ಎರಡು ಸೇರಿಸಿ 1.5 ಲಕ್ಷದ ಐದು ರೋಡುಗಳನ್ನು ಅದನ್ನು ಸೆಟ್ ಮಾಡಿ, ಅದು ಇವಾಗ ಏನಾಗಿದೆ ಅಂತ ಹೇಳಿದರೆ, ಕಳೆದ ವರ್ಷದಿಂದ ಚೀಫ್ ಇಂಜಿನಿಯರಿಂದ ಸ್ಯಾಂಕ್ಷನ್ ಆಗಬೇಕು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ರೈಟ್ ಇಲ್ಲ. ಚೀಫ್ ಇಂಜಿನಿಯರ್ ಅಂತ ಹೇಳಿದರೆ ತಿರುವನಂತಪುರದಲ್ಲಿರುವಂಥ ಅಲ್ಲಿಂದ ಸ್ಯಾಂಕ್ಷನ್ ಬರಬೇಕು ಅಂತ ಹೇಳಿದರು. ಅಲ್ಲಿಗೆ ಪೇಪರ್ ಹೋಯಿತು. ಅನಂತರ ಅದಕ್ಕೆ ಸ್ಪಂದಿಸಲಿಲ್ಲ, ಅದು ಬರಲಿಲ್ಲ.
ಆದರೂ ನಾವು ಮತ್ತೆ ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಮತ್ತೆ ಕಳೆದ ಮೇ ತಿಂಗಳಲ್ಲಿ ನಮ್ಮ ಕಾಟುಕುಕ್ಕೆ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಇತ್ತು. ಈ ಜೀರ್ಣೋದ್ಧಾರ ಸಂದರ್ಭದಲ್ಲಿ ನಾವು ಈ 4 ಗ್ರಾಮದವರು ಸೇರಿ ಹೆಚ್ಚು ಕಡಿಮೆ 70 ಲಕ್ಷದ ಒಂದು ದೇಣಿಗೆಯಲ್ಲಿ ಈ ಒಂದು ಜೀರ್ಣೋದ್ಧಾರ ಮಾಡುವಾಗ ಇಲ್ಲಿ ಬರುವ ಭಕ್ತಾದಿಗಳಿಗೆ ಬಹಳ ಶೋಚನೀಯ ಸ್ಥಿತಿಯಲ್ಲಿ ಮಾರ್ಗ ಇರುವಾಗ ನಮಗೆ ಒಂದು ಕೊರತೆ ಕಾಣ್ಬೋದು ಎಂಬ ನಿಟ್ಟಿನಲ್ಲಿ ನಾನು ಮತ್ತೆ ನಮ್ಮ ಅಧ್ಯಕ್ಷರಲ್ಲಿ ನಾವೆಲ್ಲ ಸೇರಿ ಪಂಚಾಯತ್ ಅಧ್ಯಕ್ಷರು ಸೋಮಶೇಖರ JS ಅವರು ಹೇಳಿಸಿ ನಾವು ಮತ್ತೆ ನಾವು ಅದರ ಹಿಂದೆ ಹೋಗಿ ಎಕ್ಸಿಕ್ಯೂಟಿವ್ ಇಂಜಿನಿಯರಲ್ಲಿ ಮನವಿ ಮಾಡಿ ಕಾಟುಕ್ಕೆ ಪೆರ್ಲಾದಿಂದ ಕಾಟುಕ್ಕೆ ದೇವಸ್ಥಾನಕ್ಕೆ ಬರುವ ಕಾಟುಕ್ಕೆ KK ರೋಡಿಗೆ ಮಾತ್ರ ಬೇರೆ ಒಂದು ಎಸ್ಟಿಮೇಟ್ ಮಾಡಿದ್ದೇವೆ. ಯಾಕೆಂತ ಹೇಳಿದರೆ ನಾವು ದೊಡ್ಡ ಮೊತ್ತದ ಮಂಜೂರು ಆಗಲಿಕ್ಕಿಲ್ಲ ಎಂಬ ನಿಟ್ಟಿನಲ್ಲಿ ಸಣ್ಣ ಮೊತ್ತ ಒಂದು 25 ಲಕ್ಷದ ಒಂದು ಪೇಪರ್ ವರ್ಕ್ ಮಾಡಿ ಅದನ್ನು ವಾಪಸ್ ರೀ ಎಸ್ಟಿಮೇಟ್ ಮಾಡಿ ನಮ್ಮ ಮತ್ತೆ ಪುನಃ ನಾವು ಅದನ್ನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೂಲಕ ಚೀಫ್ ಇಂಜಿನಿಯರ್ ಕಳಿಸಿಕೊಟ್ಟಿದೆ. ಆದರೆ ಪೇಪರ್ ವರ್ಕೆಲ್ಲ ಆಗಿದೆ, ಅದು ಆಗಲಿಲ್ಲ.
ಇದೀಗ ರಸ್ತೆ ಸರಿ ಇಲ್ಲದಿರುವುದರಿಂದ ಸಂಚಾರಿಗಳು ನಿತ್ಯವೂ ಶಪಿಸುತ್ತಾ ತೆರಳುತ್ತಿರುವುದು ಈ ನಾಡಿನ ಅನಾಭಿವೃದ್ಧಿಗೊಂದು ಕೈಗನ್ನಡಿಯಾಗಿದೆ.